Praise the Lord. Good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳಿದ್ದೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಇವತ್ತು ಅನೇಕರಿಗೆ ಹೋರಾಟುವಂತ ಕಾರ್ಯ, ಅನೇಕರು ಪರಿಸ್ಥಿತಿಗಳು ಗಂಭೀರವಾಗಿ ಕಾಣಕೊಳ್ಳಲಿಕ್ಕೆ ಕಾರಣ ಪ್ರಾರ್ಥನೆಯನ್ನಾಗಲಿ, ಸ್ತುತಿಸುವುದನ್ನಾಗಲಿ, ಅಥವಾ ದೇವರ ಮೇಲಿನ ಪ್ರೀತಿಯನ್ನಾಗಲಿ ಕಳ್ಕೊಳ್ಳಲಿಕ್ಕೆ ಅನೇಕ ಒಂದು ಕಾರಣ ಏನಂತ ಹೇಳಿದ್ರೆ, ಸೈತಾನನು ಅವರನ್ನ ಪಾಪದ ಬಲೆಯಲ್ಲಿ ಸಿಲುಕಿಸಿ ಬಿಡುತ್ತಾನೆ. ಯಾವುದಾದ್ರೂ ಒಂದು ಪಾಪ ಅವರನ್ನ ಹಿಡಿದುಕೊಳ್ಳುವುದನ್ನು ನಾವು ನೋಡ್ತೇವೆ, ಅಥವಾ ನಮ್ಮನ್ನೇ ಕಾಡುವುದನ್ನು ನಾವು ನೋಡ್ತೇವೆ. ಕೆಲವರು ಹೇಳ್ತಾರೆ, ಸೇ ವಿಶ್ವಾಸಿಗಳಿಗೆ ಸೈತಾನ್ ಬಾಗಿಲಲ್ಲಿ ನಿಂತಿರ್ತಾನಂತೆ, ಪಾಸ್ಟರ್ಸ್ಗೆ ಹಾಸಿಗೆ ಪಕ್ಕದಲ್ಲೇ ಮಲಗಿರ್ತಾನೆ ಅಂತೇಳಿ ಸಾಧಾರಣವಾಗಿ ಆ ಜೋಕಾಗಿ ಹೇಳುವುದು ಉಂಟು. ದೇವ ಜನಗಳೇ, ಯಾವ ಮನುಷ್ಯನು ನಮಗೆ ಸೈತಾನನ ರೀತಿಯಲ್ಲಿ ಹೋರಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಸೈತಾನ್ ಮನುಷ್ಯನ ಉಪಯೋಗಿಸಬಹುದು, ಸೈತಾನ್ ಮನುಷ್ಯನ ಮೂಲಕವಾಗಿ ಶೋಧನೆಗಳನ್ನ ತರಬಹುದು, ಪಾಪಕ್ಕೆ ಪ್ರೇರೇಪಿಸಬಹುದು. ಆದರೆ ಇವತ್ತು ಕರ್ತನನ್ನು ನಂಬಿರುವಂತ ನಾವು, ಆತನ ಮೇಲೆ ನಂಬಿಕೆ ಇಟ್ಟಿರುವಂತ ನಾವು, ಯೋಸೇಫನ ಕುರಿತಾಗಿ ಕಲಿತಾ ಇದ್ದೇವಲ್ವಾ? ಮೂವತ್ತೊಂಬತ್ತನೇ ಅಧ್ಯಾಯ ಬಹಳ ಗಂಭೀರವಾಗಿ ನಮಗೆ ಅನೇಕ ವಿಷಯಗಳನ್ನ ಯೋಸೇಫನ ಕುರಿತಾಗಿ ಕಲಿಸ್ತಾ ಇದೆ ಅಲ್ವಾ? ಆದಿಕಾಂಡ ಪುಸ್ತಕದಲ್ಲಿ ನಾವು ಪ್ರಾರಂಭಿಸಿದ ದಿನದಿಂದಲೂ ಕರ್ತನ ಪ್ರಸನ್ನತೆಯಲ್ಲಿ ನಮ್ಮನ್ನ ನಡೆಸ್ತಾ ಬರ್ತಾ ಇದ್ದಾರಲ್ವಾ? ಇವತ್ತು ಯೋಸೇಫನ ಸಂಗಡ ಕರ್ತನು ಇದ್ದದರಿಂದ ಅವನು ಏಳಿಗೆಯನ್ನು ಹೊಂದಿದ್ದು ಮಾತ್ರವಲ್ಲ, ಅವನ ಅವನಿದ್ದಂತ ಸ್ಥಳದಲ್ಲಿ ಅವನ ದಣಿ ಆಶೀರ್ವದಿಸಲ್ಪಟ್ಟದ್ದು ಮಾತ್ರವಲ್ಲ, ಅವನಿಗೆ ವಿರೋಧವಾಗಿ ಎದ್ದು ಬಂದಂತ ಪಾಪವನ್ನು ಕೂಡ ಅವನು ಜಯಿಸಿದ ಎಂಬುದಾಗಿ ಸತ್ಯವೇದ ಹೇಳ್ತದೆ. ಓದಿ ನೋಡ್ರಿ, ಆದಿಕಾಂಡ ಪುಸ್ತಕ ಮೂವತ್ತೊಂಬತ್ತನೇ ಅಧ್ಯಾಯದ ಒಂಬತ್ತನೇ ವಾಕ್ಯದ ಎರಡನೇ ಭಾಗ. ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು. ನೋಡ್ರಿ, ಇಲ್ಲಿ ಎಂತ ಆಫರ್ ಸಿಗುತ್ತೆ ಅಂತ ಹೇಳಿದ್ರೆ, ತನ್ನ ದಣಿಯ ಹೆಂಡತಿಯೇ ಇವನನ್ನ ಪಾಪ ಮಾಡಲಿಕ್ಕೆ ಸೆಳೀತಾ ಇದ್ದಾಳೆ. ನೋಡ್ರಿ, ಸೈತಾನ್ ಯಾರನ್ನ ಉಪಯೋಗಿಸ್ತಾ ಇದ್ದಾನೆ ಅಂತ ಹೇಳಿ ಎಂತ ಒಂದು ಅವಕಾಶ. ಇವನು ಸುಂದರನಾಗಿದ್ದ, ಒಳ್ಳೆ ಬಲಿಷ್ಠನಾಗಿದ್ದ, ಒಳ್ಳೆಯ ದಷ್ಟಪುಷ್ಟವಾಗಿ ಬೆಳೆದ ಯೌವನಸ್ಥನು, ಇವನನ್ನ ಇವನು ಕೈ ಹಾಕಿದ್ರಲ್ಲೆಲ್ಲ ಆಶೀರ್ವಾದ ಉಂಟಾಗ್ತಾ ಇದೆ. ಆದ್ರೆ ಈ ದಣಿಯ ಹೆಂಡತಿ ಇವನಿಗೆ ವಿರೋಧವಾಗಿ ಇವನನ್ನ ಹಿಡಿದು ಇವನ ವಶಕ್ಕೆ ಪಡ್ಕೊಳ್ಬೇಕೆಂಬುದಾಗಿ ಆಸೆ ಪಟ್ಟಳು. ಆದ್ರೆ ಆಕೆ ಆಸೆ ನೆರವೇರಲಿಲ್ಲ. ಕಾರಣ ಏನು ಗೊತ್ತಾ? ಸೈತಾನನು ಅವನನ್ನ ವಶಪಡಿಸಿಕೊಳ್ಬೇಕೆಂಬುದಾಗಿ ಯೋಚನೆ ಮಾಡಿದ್ರು ಕೂಡ, ಸೈತಾನನ ಬಲೆಗೆ ಅವನು ಸಿಲುಕಿಕೊಳ್ಳಬೇಕೆಂಬುದಾಗಿ ಅವನು ಯೋಜನೆಗಳನ್ನ ಮಾಡಿದ್ರು ಕೂಡ, ಯೆಹೋವನು ಯೋಸೇಫನ ಸಂಗಡ ಇದ್ದದ್ರಿಂದ ಅವನು ಪಾಪಕ್ಕೆ ಹೆದರಿ ಓಡಿ ಹೋದನು ಎಂಬುದಾಗಿ ಸತ್ಯವೇದ ಹೇಳುತ್ತದೆ. ಇಲ್ಲಿ ವಾಕ್ಯ ಹೇಳ್ತದೆ ನೋಡ್ರಿ, ನಾನು ದೇವರಿಗೆ ವಿರೋಧವಾಗಿ ಹೇಗೆ ಪಾಪ ಮಾಡಲಿ, ನನ್ನ ದಣಿಗೆ ವಿರೋಧವಾಗಿ ಹೇಗೆ ನಾನು ತಪ್ಪನ್ನ ಮಾಡಲಿ? ಕರ್ತನನ್ನು ನೋಡ್ತಾ ಇದ್ದಾರಲ್ಲ, ಕರ್ತನ ಪ್ರಸನ್ನತೆ ನನ್ನ ಆವರಿಸ್ಕೊಂಡಿದೆಯಲ್ಲ, ಆ ಪ್ರಸನ್ನ ಪ್ರಸನ್ನತೆಯನ್ನು ಬಿಟ್ಟು ನಾನು ಹೇಗೆ ಹೋಗ್ಲಿ? ನೋಡ್ರಿ, ದೇವರ ಪ್ರಸನ್ನತೆಯನ್ನ ಬಿಟ್ಟು ನಾವು ಎಂದಿಗೂ ಯಾವುದೇ ಕಾರಣಕ್ಕೂ ಯಾವುದೇ ಕಾರ್ಯಗಳಲ್ಲಿಯೂ ಜಯ ಹೊಂದಲಿಕ್ಕೆ ಸಾಧ್ಯವಿಲ್ಲ.
ಆದ್ರಿಂದ ಕರ್ತನ ಪ್ರಸನ್ನತೆಯಲ್ಲಿ ಇರಲಿಕ್ಕೆ ಬಯಸ್ರಿ. ಯೆಹೋವನು ನಿಮ್ಮ ಸಂಗಡ ಇರುವುದನ್ನ, ಕರ್ತನಾದ ಯೇಸು ನಿಮ್ಮ ಜೊತೆಯಲ್ಲಿರುವುದನ್ನ ಯಾವಾಗಲೂ ಮನದಟ್ಟಲ್ಲಿ ಇಟ್ಕೊಳ್ರಿ. ನಿಮ್ಮ ಮುಂಭಾಗದಲ್ಲಿ, ಮುಂದೆ, ಹಿಂದೆ, ಎಲ್ಲಾ ಕಡೆಗಳಲ್ಲಿ, ಬಲಗಡೆ, ಎಡಗಡೆ, ನಿಮ್ಮ ಮನೆಯ ಎಲ್ಲಾ ವಾತಾವರಣಗಳಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಚಿಂತನೆಗಳಲ್ಲಿ, ನಿಮ್ಮ ಭಾವನೆಗಳಲ್ಲಿ, ನಿಮ್ಮ ಪ್ರಾಣ, ಆತ್ಮ, ಶರೀರ ಎಲ್ಲದರಲ್ಲಿಯೂ ಕರ್ತನ ಆಳ್ವಿಕೆ ಮಾಡಲಿ ಎಂಬುದಾಗಿ ಒಪ್ಪಿಸಿಕೊಟ್ಟು ನೋಡ್ರಿ. ಕರ್ತ ನಿಮ್ಮನ್ನ ಪಾಪಕ್ಕೆ ತಪ್ಪಿಸಿ ಓಡಿ ಹೋಗುವ ಹಾಗೆ, ನೀವು ಪರಿಶುದ್ಧರಾಗಿ ಬಾಳುವ ಹಾಗೆ, ನಿಮ್ಮ ಚಿಂತನೆಗಳಲ್ಲಿ, ಭಾವನೆಗಳಲ್ಲಿ ಕರ್ತನ ಪ್ರಸನ್ನತೆಯನ್ನೇ ನೋಡುವ ಹಾಗೆ, ನಿಮ್ಮನ್ನು ನೋಡುವವರು ಹೆದರಿ ಓಡಿಕೊಂಡು ಹೋಗುವ ಹಾಗೆ, ಸೈತಾನನೇ ನಡುಗುವ ಹಾಗೆ ಕರ್ತ ನಿಮ್ಮನ್ನು ನಿಲ್ಲಿಸ್ತಾರೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಕರ್ತನ, ಈ ಸಮಯಕ್ಕಾಗಿ ಸ್ತೋತ್ರ ಮಾಡ್ತೇವೆ. ಯಾರ್ಯಾರು ಪಾಪದ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡು ಇದನ್ನ ಬಿಡ್ಲಿಕ್ಕೆ ಆಗ್ತಾರ, ಇದನ್ನ ಬಿಡ್ಲಿಕ್ಕೆ ಆಗ್ತಾರ, ಹೋರಾಟ, ನಾನು ಮೊಬೈಲ್ ಫೋನ್ನಿಂದ ಶೋಧಿಸಲ್ಪಡ್ತಾ ಇದ್ದೇನೆ, ಕುಡುಕತನ, ಬ- ಬೀಡಿ, ಸಿಗರೆಟ್, ಮಾದಕ ವಸ್ತುಗಳು ಇದೆಲ್ಲ ನನ್ನ ಅಧೀನಪಡಿಸ್ತಾ ಇದೆ, ಪಾಪಕ್ಕೆ ನಾನು ಅಧಿ ಗುಲಾಮನಾಗಿದ್ದೇನೆ, ಬಿಡ್ಲಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ಯಾರೆಲ್ಲ ಹೋರಾಡ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ನೀವು ಅವರ ಜೊತೆಯಲ್ಲಿದ್ದು ಅವರಿಗೆಲ್ಲ ಪಾಪದಿಂದ ಬಿಡುಗಡೆಯನ್ನು ಹೊಂದುವ ಹಾಗೆ, ನೀವು ಕಾಯುವ ದೇವರೆಂಬುದಾಗಿ ನಿಮ್ಮನ್ನ ಭದ್ರವಾಗಿ ಇಟ್ಕೊಳ್ಳುವ ಹಾಗೆ ಸಹಾಯ ಮಾಡ್ರಿ. ನಿಮ್ಮ ಕರಗಳಲ್ಲಿ ಒಪ್ಪಿಸ್ತೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.